Hi hello guys, welcome back to my YouTube channel. Friends, ಇವತ್ತಿನ ವಿಡಿಯೋ ತುಂಬಾ ಇನ್ಫಾರ್ಮೇಟಿವ್ ಆಗಿರುವಂಥ ವಿಡಿಯೋ. ವಿಡಿಯೋನ ಸ್ಕಿಪ್ ಮಾಡದಲೇ ಪೂರ್ತಿಯಾಗಿ ನೋಡಿ. ನೀವೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ವಿಸಿಟ್ ಮಾಡಿದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೆಣ್ಣು ಮಕ್ಕಳು ಅಡುಗೆ ಮಾಡಿದ ನಂತರ ತಕ್ಷಣವೇ ಗ್ಯಾಸ್ ಮತ್ತು ಒಲೆ ಎಲ್ಲದನ್ನೂ ಕೂಡ ತೊಳೆಯುತ್ತಾರೆ. ಈ ಒಂದು ಚಿಕ್ಕ ಕೆಲಸವನ್ನು ನೀವು ತಿಳಿಯಲೇ ಅಥವಾ ತಿಳಿಯದಲೇ ಮಾಡ್ತಾ ಇದ್ರೆ ಮನೆಯಲ್ಲಿ ತುಂಬ ಬಹಳ ದೊಡ್ಡದಾದ ಒಂದು ನಷ್ಟ ಆಗುತ್ತದೆ. ಸ್ಟವ್ ಸ್ಟೀಲ್ ಅಥವಾ ಒಂದು ಲೋಹದ ತುಂಡಲ್ಲ. ಮನೆಯಲ್ಲಿ ಒಂದು ಸ್ಟವ್ ಅಥವಾ ಒಲೆಯನ್ನು ಲಕ್ಷ್ಮೀ ರೂಪದಲ್ಲಿ ನೋಡುತ್ತೇವೆ. ಮನೆಗಳಲ್ಲಿ ಮಹಿಳೆಯರು ತುಂಬ ಕಷ್ಟದಿಂದ ಅಡುಗೆಯನ್ನು ಮಾಡುತ್ತಾರೆ. ತಕ್ಷಣವೇ ನೀರನ್ನು ಹಾಕಿ ಒಲೆಯನ್ನು ಒರೆಸುತ್ತಾರೆ. ಈ ರೀತಿ ಮಾಡುವುದು ಒಳ್ಳೆಯ ಲಕ್ಷಣನ ಶಾಸ್ತ್ರ ಹೇಳುತ್ತೆ. ಎಲ್ಲ ಮನೆಗಳಲ್ಲಿ ಒಲೆ ಜೀವಂತವಾಗಿರುತ್ತೆ. ಅಲ್ಲಿ ನಿಮ್ಮ ಪರಿಹಾರಕ್ಕೂ ಖುಷಿಯ ಒಂದು ರುಚಿಯಾದ ಅಡುಗೆ ತಯಾರಾಗುತ್ತೆ. ಸಾಧಾರಣವಾಗಿರುವಂತಹ ಗ್ರಂಥ ಅಲ್ಲ. ಈ ಗ್ರಂಥದಲ್ಲಿ ಬರೆದಿದ್ದಾರೆ ಏನೆಂದರೆ, ಅಡುಗೆ ಮತ್ತು ಒಲೆ ಎರಡೂ ಕೂಡ ನಿಮ್ಮ ಮನೆಯ ಸುಖ, ಶಾಂತಿ, ಅನುನ್ಯತೆಯನ್ನು ತಿಳಿಸುತ್ತದೆ. ಮನೆಯ ಸಂಬಂಧ ಮತ್ತು ಮನೆಯಲ್ಲಿರುವ ಜನರ ಆರೋಗ್ಯದ ಸ್ಥಿತಿ ತಿಳಿಸುತ್ತದೆ. ಆದ್ದರಿಂದ ತಿಳಿದುಕೊಳ್ಳಬೇಕಾದ ಅಡುಗೆ ಮಾಡಿದ ತಕ್ಷಣ ಗ್ಯಾಸ್, ಒಲೆ ಎರಡೂ ತೊಳೆಯಬೇಕು ಇಲ್ಲವೋ ಅನ್ನೋದನ್ನು ತಿಳಿಯೋಣ. ಯಾವ ದಿನದಲ್ಲಿ ಒಲೆಯನ್ನು ಒರೆಸಬೇಕು, ಇದರಿಂದ ಶುಭ ಯಾವಾಗ ಆಗುತ್ತದೆ ಎಂದು ತಿಳಿಯೋಣ. ಈ ಒಂದು ವಿಷಯವನ್ನು ತಿಳಿದುಕೊಳ್ಳಲು ಎಲ್ಲ ಹೆಣ್ಣು ಮಕ್ಕಳಿಗೂ ಅವಶ್ಯಕತೆ. ಆದ್ದರಿಂದ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋದ ಮುಖಾಂತರ ನೀವು ತಿಳಿದುಕೊಂಡಿರುವ ತಿಳುವಳಿಕೆಯಿಂದ ಮುಂದೆ ನಿಮ್ಮ ಮನೆಯನ್ನು ನೀವು ರಕ್ಷಣೆ ಮಾಡಬಹುದು. ಮನೆಯಲ್ಲಿ ಇರುವಂತಹ ಗ್ಯಾಸ್ ಮತ್ತು ಒಲೆ ಕೇವಲ ಒಂದು ಮಿಷನ್ ಅಲ್ಲ, ಒಂದು ವಸ್ತುವಲ್ಲ. ಇದು ಪೂರ್ತಿ ಪರಿವಾರಕ್ಕೆ ಸಮೃದ್ಧಿ, ಶಾಂತಿಯನ್ನು ಕೊಡುವ ಮನೆಯ ಅಗ್ನಿಕುಂಡವಾಗಿದೆ. ಅಲ್ಲಿ ಎಲ್ಲ ದೇವರುಗಳು ವಾಸ ಮಾಡುವಂತಹ ಜಾಗ ಆಗಿರುತ್ತದೆ. ಒಲೆಯ ಸಂಬಂಧ ಅಗ್ನಿ ದೇವರ ಸಂಬಂಧವಾಗಿದೆ. ಗ್ಯಾಸ್ ಒಲೆ ಎಲ್ಲಿ ಇರುತ್ತೋ ಅಲ್ಲಿ ಅಡಿಗೆ ಮಾಡುವುದಕ್ಕೆ ಸಾಧ್ಯವಾಗುತ್ತದೆ. ಶಾಸ್ತ್ರದಲ್ಲಿ ಹೇಳುತ್ತಾರೆ, ಅನ್ನವೇ ಪ್ರಾಣ, ಪ್ರಾಣ ಇಲ್ಲದ ಮೇಲೆ ಏನು ಮಾಡಿದರೂ ಏನು ಫಲ? ಗರುಡ ಪುರಾಣದಲ್ಲಿ ಹೀಗೆ ಬರೆದಿದ್ದಾರೆ, ಯಥಾ ಅನ್ನ ತಥಾ ಲಕ್ಷ್ಮಿ. ಇದರ ಅರ್ಥ ಎಲ್ಲಿ ಅನ್ನ ಇರುತ್ತದೆಯೋ ಅಲ್ಲಿ ಲಕ್ಷ್ಮಿ ವಾಸ ಮಾಡುತ್ತಾಳೆ. ಅಂದರೆ ಎಲ್ಲಿ ಅನ್ನ ತಯಾರಿಸುತ್ತೀವೋ ಅಲ್ಲಿ ನಮ್ಮ ಮನೆಯ ಒಲೆಯ ಮೇಲೆ. ಆದ್ದರಿಂದ ಒಲೆ ಒಂದು ಉಪಕರಣ ಅಲ್ಲ, ಇದು ಒಂದು ಪೂಜೆಯ ಸ್ಥಾನವಾಗಿದೆ. ಒಲೆಯ ಮೇಲೆ ತಯಾರಿಸಿರುವಂತಹ ಪೂರ್ತಿ ಪರಿವಾರದ ಜನರಿಗೆ ಒಂದು ಜೀವವನ್ನು ನೀಡುತ್ತದೆ.
ನೀವು ಒಲೆಯನ್ನು ಯಾವಾಗಲೂ ಸ್ವಚ್ಛವಾಗಿ ಹೊಳೆಯುವಂತೆ ಮಾಡಿದರೂ ಆ ಸ್ಥಾನದಲ್ಲಿ ಲಕ್ಷ್ಮೀದೇವಿ ಯಾವಾಗಲೂ ನೆಲೆಸಿರುತ್ತಾಳೆ. ಒಲೆಯನ್ನು ನೀವು ಹಾಗೆ ಕೊಳೆಯಾಗಿ ಇಟ್ಟುಕೊಂಡು ಅಲ್ಲಿ ಅಶುದ್ಧ ಇರುತ್ತದೆ. ಮನೆಯಲ್ಲಿ ಕಾಯಿಲೆ, ರೋಗಗಳು, ದುಡ್ಡಿನ ಸಮಸ್ಯೆ, ಜಗಳ, ಹೆಣ್ಣು ಮಕ್ಕಳ ಜೀವನದಲ್ಲಿ ದುಃಖಕರ ಜೀವನ ಇರುತ್ತದೆ. ಗರುಡ ಪುರಾಣದಲ್ಲಿ ತಿಳಿಸಿಕೊಡಲಾಗಿದೆ. ಗ್ಯಾಸ್ ಒಲೆ, ಮಣ್ಣಿನ ಒಲೆ ಆಗಿರಲಿ, ಎರಡೂ ಕೂಡ ಅಗ್ನಿದೇವರ ಒಂದು ಸಂಬಂಧವನ್ನು ಹೊಂದಿದೆ. ಅಗ್ನಿದೇವರು ದೇವರುಗಳಲ್ಲೆಲ್ಲ ಮುಖ್ಯವಾದಂತಹ ದೇವರು ಎಂದು ಹೇಳುತ್ತಾರೆ. ಹೆಣ್ಣು ಮಕ್ಕಳು ತಿಳಿದು ಒಂದು ಯಜ್ಞವನ್ನು ಪ್ರಾರಂಭ ಮಾಡುತ್ತಾರೆ. ಶಾಸ್ತ್ರಗಳಲ್ಲಿ ಹೇಳುತ್ತಾರೆ, ಹೆಣ್ಣು ಮಕ್ಕಳ ಇನ್ನೊಂದು ಮದುವೆ ಅಥವಾ ಮನೆ ಎಂದರೆ ಅದು ಅಡುಗೆ ಮನೆ ಆಗಿರುತ್ತದೆ. ಆದ್ದರಿಂದ ಅಡುಗೆ ಮನೆ, ಒಲೆ, ಸ್ಟೌಗಳನ್ನು ಆದಷ್ಟು ಶುಚಿಯಾಗಿ ಇಟ್ಟುಕೊಳ್ಳಬೇಕು. ಹೀಗೆ ಶುಚಿಯಾಗಿದ್ದರೆ ಆ ಹೆಣ್ಣು ಮಗಳ ಜೀವನ ಸುಖಮಯದಿಂದ ಕೂಡಿರುತ್ತದೆ. ಇಲ್ಲ ಅನ್ನೋದಾದರೆ ಹೆಣ್ಣು ಮಕ್ಕಳ ಜೀವನದಲ್ಲಿ ಜಗಳ, ಕಾಯಿಲೆ, ನೆಮ್ಮದಿ ಇಲ್ಲದಿರುವಂತಹ ಜೀವನ ಆಗಿರುತ್ತದೆ. ವಾಸ್ತುದೋಷಕ್ಕೂ ಕ್ರಾ ಕಾರಣ ಆಗುತ್ತದೆ. ಒಲೆಗೆ ಕೆಲವೊಂದು ಕಠೋರವಾದ ನಿಯಮಗಳು ಇರುತ್ತವೆ. ಆದ್ದರಿಂದ ಒಲೆಯನ್ನು ಯಾವಾಗಲೂ ಕೂಡ ಸ್ವಚ್ಛವಾಗಿ ಇಟ್ಟುಕೊಳ್ಳುವುದಕ್ಕೆ ಪ್ರಯತ್ನ ಪಡಿ. ಕೊಳಕಾಗಿರುವುದಕ್ಕೆ, ಮುರಿದು ಹೋಗಿರುವಂತಹ ಸ್ಟೌವನ್ನು ಇಟ್ಟುಕೊಳ್ಳಬೇಡಿ. ಯಾವುದಾ ಯಾವುದೆಂದರೆ ದಿಕ್ಕುಗಳಲ್ಲಿ ದಕ್ಷಿಣ ಅಥವಾ ಪೂರ್ವ ದಿಕ್ಕಿನಲ್ಲಿ ಒಲೆಯನ್ನು ಇಡಬಹುದು. ಅಡುಗೆ ಮನೆ ಇರುವ ದಿಕ್ಕಿನಲ್ಲಿ ಅಗ್ನಿಮೂಲೆಯಲ್ಲಿ ಒಲೆಯನ್ನು ಇಡಬೇಕಾಗುತ್ತದೆ. ಅಗ್ನಿಮೂಲೆಯಲ್ಲಿ ಅಡುಗೆ ಮಾಡುತ್ತಾರೋ ಅಂತಹ ಮನೆಯಲ್ಲಿ ದೇವಾನು ದೇವತೆಗಳು ವಾಸ ಮಾಡುತ್ತಾರೆ. ಮನೆ ಮನ ಅಡುಗೆ ಮನೆ ಕೇವಲ ಅನ್ನವಲ್ಲ, ಅದು ಸುಖ, ಶಾಂತಿ ಮತ್ತು ಸಮೃದ್ಧಿ ತರುವಂತಾಗಿರುತ್ತದೆ. ಅಡುಗೆ ತಯಾರಿಸುವ ಹೆಣ್ಣು ಮಕ್ಕಳ ಮುಖ ಪೂರ್ವ ದಿಕ್ಕಿನಲ್ಲಿ ಇರಬೇಕಾಗುತ್ತದೆ, ಉತ್ತರ ದಿಕ್ಕಿನಲ್ಲಿ ಇರಬೇಕಾಗುತ್ತದೆ. ಇವೆರಡೂ ದಿಕ್ಕುಗಳು ತುಂಬ ಒಳ್ಳೆಯ ದಿಕ್ಕು ಎಂದು ಹೇಳುತ್ತಾರೆ. ದಿಕ್ಕಿನ ಕಡೆ ಮುಖವನ್ನು ಮಾಡಿ ಅಡುಗೆಯನ್ನು ತಯಾರಿಸಿ ಎಲ್ಲ ದೇವರುಗಳು ಮಾಡುವಂತಹ ಅಡುಗೆಗೆ ಆಶೀರ್ವಾದವನ್ನು ಕೊಡುತ್ತಾರೆ. ಕೆಲವರ ಮನೆಯಲ್ಲಿ ಅಡುಗೆ ಮನೆ ಪಶ್ಚಿಮ ಮತ್ತು ಉತ್ತರ ದಿಕ್ಕಿನಲ್ಲಿ ಇರುತ್ತೆ. ಅಂತಹ ಮನೆಗಳಲ್ಲಿ ಹಣ ನಿಲ್ಲುವುದಿಲ್ಲ. ಎಷ್ಟೇ ಹಣ ಇದ್ದರೂ ಖರ್ಚಾಗಿ ಅನಾರೋಗ್ಯದಿಂದ ಸಮಸ್ಯೆ, ಜಗಳಗಳು ಶುರುವಾಗುತ್ತವೆ. ಯಾವಾಗಲೂ ಕಾಯಿಲೆಯಿಂದಲೂ ಕೂಡ ಕೂಡಿರುತ್ತಾರೆ. ಅಹಿತಕರ ಘಟನೆಗಳಿಂದ ಜೀವಿಸಬೇಕಾಗುತ್ತದೆ. ತುಂಬ ಖರ್ಚುಗಳು ಆಗುವಂತಹ ಸಂದರ್ಭ ಬರುತ್ತದೆ. ಹಾಗೆ ಜೀವನ ಅಸ್ತಿತ್ವದಲ್ಲಿ ಇರುವುದಿಲ್ಲ. ಆದ್ದರಿಂದ ಮರೆತು ಕೂಡ ನೀವು ಅಡುಗೆ ಮನೆಯನ್ನು ಈಶಾನ್ಯ ದಿಕ್ಕಿನಲ್ಲಿ ಮಾಡಬೇಡಿ. ಈ ದಿಕ್ಕಿನಲ್ಲಿ ಅಡುಗೆ ಮನೆಯನ್ನು ಮಾಡಿದರೆ ದೇವರುಗಳ ಕೋಪಗೊಳ್ಳುತ್ತಾರೆ. ಪಿತೃದೋಷ ನಿಮಗೆ ಬರುತ್ತದೆ. ಸಂಬಂಧಗಳು ಮುರಿದು ಹೋಗುತ್ತವೆ. ಮಾನಸಿಕವಾಗಿ ಕುಗ್ಗುತ್ತೀರಿ. ನಕಾರಾತ್ಮಕ ಶಕ್ತಿಗಳು ಮನೆಯ ಒಳಗೆ ಪ್ರವೇಶ ಮಾಡುತ್ತವೆ. ಸುಖ ಸಮೃದ್ಧಿ ಅನ್ನುವುದೇ ಮನೆಯಲ್ಲಿ ಇರುವುದಿಲ್ಲ. ಪಶ್ಚಿಮ, ದಕ್ಷಿಣ, ಈಶಾನ್ಯ ಮೂಲೆಯಲ್ಲಿ ಇರಬಾರದು. ಯಾವಾಗಲೂ ಕೂಡ ಅಡುಗೆ ಮನೆ ಈ ದಿಕ್ಕಿನಲ್ಲಿ ಇರಬಾರದು. ಎಲ್ಲದಕ್ಕಿಂತ ಒಳ್ಳೆಯ ಸ್ಥಾನ ಯಾವುದೆಂದರೆ ಉತ್ತರವ ಉತ್ತರ ಪೂರ್ವ ಅಗ್ನಿಕೋಣೆ. ಆದ್ದರಿಂದ ಹೆಣ್ಣು ಮಕ್ಕಳಿಗೆ ತಿಳಿಸುವುದೇನೆಂದರೆ, ನೀವು ಒಂದು ವಿಡಿಯೋದಲ್ಲಿ ನೋಡಿ ತಿಳಿದುಕೊಂಡು ನಂತರ ಮನೆಯಲ್ಲಿ ಗೊತ್ತಿಲ್ಲದೆ ಇರುವಂತಹ ಜನರಿಗೆ ಅಥವಾ ಒಲೆಯನ್ನು ಬೇರೆ ಕಡೆ ಬೇರೆ ದಿಕ್ಕಿನಲ್ಲಿ ಇಟ್ಟುಕೊಂಡಿದ್ದರೆ ಮನೆಯನ್ನು ನಿಮ್ಮ ಮನೆಯವರಿಗೆ ತಿಳಿಸಿ ಹೇಳಿ ಜಾಗವನ್ನು ಬದಲಾಯಿಸಿ. ಕೇವಲ ಒಂದು ವಸ್ತುವಿನ ಮಾತಲ್ಲ, ಪೂರ್ತಿ ಪರಿವಾರದ ಒಂದು ಶಕ್ತಿ, ಒಂದು ಅದ್ಭುತವಾದ ಒಂದು ಮಾತಾಗಿದೆ. ಈಗ ತಿಳಿಸುವುದು ಅಡುಗೆ ಮನೆಯ ಕ್ಲೀನಿಂಗ್. ಎಲ್ಲ ಹೆಣ್ಣು ಮಕ್ಕಳಿಗೂ ಅಡುಗೆ ಮಾಡುವುದು, ಸ್ವಚ್ಛತೆ ಮಾಡುವುದು ಇದು ಒಳ್ಳೆಯ ಒಂದು ಲಕ್ಷಣ. ಆದರೆ ಅಡುಗೆ ಮಾಡಿ ಅಡುಗೆ ಮನೆಯನ್ನು ಸ್ವಚ್ಛ ಮಾಡುವುದು ಯಾವಾಗ ಎಂಬುದನ್ನು ತಿಳಿದುಕೊಳ್ಳಬೇಕು. ಇದು ಎಷ್ಟೋ ಹೆಣ್ಣು ಮಕ್ಕಳಿಗೆ ಗೊತ್ತಿಲ್ಲದಂತಹ ಒಂದು ವಿಷಯ. ಗರುಡ ಪುರಾಣದಲ್ಲಿ ವಾಸ್ತುಶಾಸ್ತ್ರ ಮತ್ತು ಧರ್ಮಶಾಸ್ತ್ರ ಯಾವ ಮನೆಯಲ್ಲಿ ಹೆಣ್ಣು ಮಕ್ಕಳು ಸ್ವಚ್ಛವಾಗಿ, ಪ್ರೀತಿಯಿಂದ, ಪವಿತ್ರವಾಗಿ, ಒಳ್ಳೆಯ ಮನಸ್ಸಿನಿಂದ ಇರುತ್ತಾರೋ ಆ ಮನೆಯಲ್ಲಿ ಕಾಯಿಲೆಗಳು ದೂರ ಇರುತ್ತವೆ. ಗಂಡ ಹೆಂಡತಿ ಇಬ್ಬರ ನಡುವೆ ಪ್ರೀತಿ, ಪ್ರೇಮ, ಯೋಚಿಸುವ ಶಕ್ತಿ ಇರುತ್ತದೆ. ಆ ಮನೆಯಲ್ಲಿ ಹಣ ಸಂಪತ್ತು ಯಾವುದಕ್ಕೂ ಕಮ್ಮಿ ಆಗುವುದಿಲ್ಲ. ನೀವು ಮಾಡುವ ಅಡುಗೆ ಶುದ್ಧವಾಗಿ ರುಚಿಯಾಗಿದ್ದರೆ ಖಂಡಿತ ಆ ಮನೆಯಲ್ಲಿ ಸುಖ ಶಾಂತಿ ಯಾವಾಗಲೂ ಇರುತ್ತದೆ. ಆ ಒಂದು ಕಲೆ ಪವಿತ್ರವಾದ ಸ್ಥಾನ ಯಾವುದೂ ಇಲ್ಲ. ನಿಮ್ಮ ಅಡುಗೆ ಮನೆಯ ಪವಿತ್ರವಾದ ಸ್ಥಾನವಾಗಿರುತ್ತದೆ. ಇಲ್ಲಿ ಅಗ್ನಿದೇವ ತಾಯಿ, ಅನ್ನಪೂರ್ಣೇಶ್ವರಿ ತಾಯಿ, ಮಹಾಲಕ್ಷ್ಮಿ ಮನೆಯಲ್ಲಿ ವಾಸವಿರುತ್ತಾರೆ. ಆದರೆ ಯಾವಾಗಲೂ ಸ್ವಚ್ಛವಾಗಿ ಇಟ್ಟುಕೊಳ್ಳುವುದು ಕೆಲವರಿಗೆ ತುಂಬ ಕಷ್ಟದ ವಿಷಯವಾಗಿರುತ್ತದೆ. ಮಧ್ಯರಾತ್ರಿಯಲ್ಲಿ ಒಲೆಯನ್ನು ಹಚ್ಚುವುದು ಒಳ್ಳೆಯ ಲಕ್ಷಣ ಅಲ್ಲ. ಹೀಗೆ ಮಾಡುವುದರಿಂದ ಅಗ್ನಿದೇವರು ಕೋಪಗೊಳ್ಳುತ್ತಾರೆ. ಮನೆಯಲ್ಲಿ ದರಿದ್ರದ ಸಂಕೇತ ಹೆಚ್ಚಾಗುತ್ತದೆ. ಒಲೆಯನ್ನು ನಮಸ್ಕಾರ ಮಾಡಿಕೊಂಡು ನೀರನ್ನು ಹಾಕಿ ಸ್ವಚ್ಛ ಮಾಡಿಕೊಳ್ಳಿ. ಇದರಿಂದ ಒಲೆ ಪವಿತ್ರವಾಗುತ್ತದೆ, ಅಗ್ನಿದೇವರು ಪ್ರಸನ್ನರಾಗುತ್ತಾರೆ. ಈ ಕೆಲಸವನ್ನು ದಿನಾಲು ಮಾಡುವುದಕ್ಕೆ ಆಗಲಿಲ್ಲವೆಂದರೆ ವಾರಕ್ಕೆ ಒಮ್ಮೆಯಾದರೂ ಹೀಗೆ ಮಾಡಿ ಮತ್ತೆ ಮನೆಯನ್ನು ಸ್ವಚ್ಛವಾಗಿ, ಕೋಣೆಯನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳಿ. ಅಡುಗೆ ಮನೆಯು ಸ್ವಚ್ಛ ಅಸ್ವಚ್ಛವಾಗಿ ಒಲೆಯನ್ನು ಹಚ್ಚಬೇಡಿ. ಅದು ಅಸ್ವಚ್ಛತೆಯಿಂದ ಇದ್ದರೆ ತಯಾರಿಸುವಂಥ ಅಡುಗೆ ಕೂಡ ಅಶುದ್ಧ ಎಂದು ಹೇಳುತ್ತಾರೆ. ದೇವರುಗಳು ಅಪ್ರಸನ್ನರಾಗುತ್ತಾರೆ. ಅಲ್ಲಿ ಯಾವುದೇ ದೇವರುಗಳು ನೆಲೆಸುವುದಿಲ್ಲ. ಹಾಗಾಗಿ ಎಷ್ಟು ಸ್ವಚ್ಛವಾಗಿ ಇಟ್ಟುಕೊಳ್ಳುತ್ತೀರೋ ಅಷ್ಟು ಒಳ್ಳೆಯದು. ವಾರಕ್ಕೆ ಒಮ್ಮೆಯಾದರೂ ನೀರಿಗೆ ಸ್ವಲ್ಪ ನಿಂಬೆ ಹಣ್ಣಿನ ರಸವನ್ನು ಹಾಕಿ, ಸ್ವಲ್ಪ ಉಪ್ಪನ್ನು ಹಾಕಿ ನಂತರ ಅದನ್ನು ಹಚ್ಚಿ ನೀಟಾಗಿ ಒಲೆಯನ್ನು ತೊಳೆದರೆ ಒಲೆಯ ಮೇಲೆ ಅಂಟಿರುವಂಥ ಎಣ್ಣೆ ಕಲೆಗಳು ಎಲ್ಲದೂ ಕೂಡ ಸ್ವಚ್ಛವಾಗುತ್ತದೆ. ಮತ್ತು ಒಣಗಿದ ಬಟ್ಟೆಯಲ್ಲಿ ಒರೆಸಿದರೆ ಯಾವತ್ತಿಗೂ ಕೂಡ ವಾಸ್ತುದೋಷ ಅಂಟುವುದಿಲ್ಲ. ಕೆಲವೊಂದು ಬಾರಿ ದೊಡ್ಡ ದೊಡ್ಡ ತಪ್ಪುಗಳಿಂದಲೇ ಮನೆಯ ಶಾಂತಿ ಕೆಟ್ಟು ಹೋಗುವುದಿಲ್ಲ. ಈ ಸಣ್ಣ ಪುಟ್ಟ ತಪ್ಪುಗಳಿಂದ ಕೆಲವೊಂದು ಸಮಸ್ಯೆಗಳು ಮನೆಯಲ್ಲಿ ಹೆಚ್ಚಾಗಿರುತ್ತವೆ. ಓಕೆ ವೀಕ್ಷಕರೇ, ಇವತ್ತಿನ ಈ ಎಲ್ಲ ನಿಮಗೆ ಮಾ ಕೊಟ್ಟಿರುವಂಥ ಟಿಪ್ಸ್ಗಳು ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ ಮತ್ತು ಹೆಚ್ಚು ಹೆಚ್ಚು ಶೇರ್ ಮಾಡೋದಂತೂ ಮರಿಬೇಡಿ. ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದು ಹೊಸ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲರಿಗೂ ಕೂಡ ಹೃದಯಪೂರ್ವಕವಾಗಿ ಧನ್ಯವಾದಗಳು.